ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮಗೆ ಹೇಳೋಕೆ ಒಂದು ಒಳ್ಳೆ ಸ್ಟೋರಿ ತಂದಿದ್ದೀನಿ. ನಾನು ಒಬ್ಬ ಬಡ ಕೂಲಿ ಮಾಡೋನು. ನಾನು ಏನು ತಾನೇ ಮಾಡೋಕೆ ಸಾಧ್ಯ? ಏನು ಎರಡು ಹೊತ್ತು ಊಟ ಸಿಕ್ಕಿದ್ರೆ ಸಾಕು ಅಂತ ಎಷ್ಟೋ ಕೂಲಿ ಮಾಡೋರು, ತರಕಾರಿ ವ್ಯಾಪಾರ ಮಾಡೋರು ಅನ್ಕೊಳ್ತಾರೆ. ಆದರೆ ಇಲ್ಲಿ ಒಬ್ಬ ಹುಡುಗ ಮಟನ್ ಶಾಪ್ನಲ್ಲಿ ಕೆಲಸ ಮಾಡಿಕೊಂಡು, ಅದರಲ್ಲೂ ಫ್ರೀಯಾಗಿ ಕೆಲಸ ಮಾಡಿ, ಮಟನ್ ಕಟ್ ಮಾಡೋದನ್ನೇ ಒಂದು ಸ್ಪೆಷಾಲಿಟಿ ಮಾಡಿಕೊಂಡು ಇವತ್ತು ಅಮೆರಿಕ, ದುಬೈನಲ್ಲಿ ಲಕ್ಸುರಿ barbeque hotel and restaurant ನ ನಡೆಸುತ್ತಾ, ಇನ್ಸ್ಟಾಗ್ರಾಮ್ನಲ್ಲಿ ಅವನು ಒಂದು ಪೋಸ್ಟ್ ಮಾಡಿದ್ರೆ ಸಾಕು, ಮಿಲಿಯನ್ ಗಟ್ಟಲೆ ವ್ಯೂ ಸಿಗುತ್ತೆ. ಯಾರು ಗೊತ್ತಾ ಆ ಹುಡುಗ? ಇವನೇ nusr et ಅಥವಾ ಸಾಲ್ಟ್ ಬೇ. ಮಟನ್ ಶಾಪ್ನಲ್ಲಿ ಮಟನ್ ಕಟ್ ಮಾಡೋ ಹುಡುಗ ಇವತ್ತು ಸಕ್ಸಸ್ಫುಲ್ ಲಕ್ಸುರಿ ಹೋಟೆಲ್ನ ಮಾಲೀಕ. ಇವನ ಲೈಫ್ ಸ್ಟೋರಿ ಏನು ನೋಡೋಣ ಬನ್ನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವೀಕ್ಷಕರೇ, ಇವನ ಹೆಸರು nusr et ಗಾಯ್ಕ್. ಇವನು ಟರ್ಕಿ ದೇಶದವನು. ಪಸಾಲಿ ಇವನ ಊರು. ಕರ್ಡಿಶ್ ಫ್ಯಾಮಿಲಿಗೆ ಸೇರಿದವನು. ಇವನ ತಂದೆ ಒಬ್ಬ ಮೈನ್ ವರ್ಕರ್, ಅಂದ್ರೆ ಗಣಿ ಕಾರ್ಮಿಕ. ಇವನ ಬಡ ಕುಟುಂಬದ ಸಲುವಾಗಿ ಇವನು 6ನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಟು 16ನೇ ವಯಸ್ಸಿನಲ್ಲಿ ಮಟನ್ ಶಾಪ್ನಲ್ಲಿ ಕೆಲಸಕ್ಕೆ ಸೇರ್ಕೋತಾನೆ. ಹೀಗೆ ಮಟನ್ ಶಾಪ್ನಲ್ಲಿ ಒಳ್ಳೆ ಕೆಲಸ ಕಲಿತ nusr et ಬೆಳಗ್ಗೆ ಮಟನ್ ಶಾಪ್ನಲ್ಲಿ ಕೆಲಸ, ಸಂಜೆ ರೆಸ್ಟೋರೆಂಟ್ಗಳಲ್ಲಿ ಅಡಿಗೆ ಕೆಲಸಕ್ಕೆ ಹೋಗಿ ಒಂದು ರೆಸ್ಟೋರೆಂಟ್ನ ಹೇಗೆ ನಡೆಸಬೇಕು ಅನ್ನೋದನ್ನ ಕಲಿತಾನೆ. ಇದರ ಜೊತೆಗೆ ಸುಮಾರು ದೇಶಗಳನ್ನ ಸುತ್ತಿ ಒಂದು ಡಿಸಿಷನ್ಗೆ ಬಂದ, ನಾನು ಯಾಕೆ ಒಂದು barbeque restaurant ನ ತೆಗಿಬಾರ್ದು ಅಂತ. ಅದರಂತೆ ಮೊದಲಿಗೆ ಅವನ ದೇಶದಲ್ಲಿ, ಅಂದ್ರೆ ಇಸ್ತಾಂಬುಲ್ನಲ್ಲಿ ರೆಸ್ಟೋರೆಂಟ್ 2010ರಲ್ಲಿ ತೆಗೆದ. ನಂತರ ದುಬೈನಲ್ಲಿ ರೆಸ್ಟೋರೆಂಟ್ನ ತೆಗಿತಾನೆ 2014ರಲ್ಲಿ. ಆದರೆ ಇವುಗಳು ಅಷ್ಟು ಕ್ಲಿಕ್ ಆಗಿರಲ್ಲ. ಇವನು ಯಾವಾಗ 2017ರಲ್ಲಿ ಅವನು ಮಟನ್ ಕಟ್ ಮಾಡೋ ಸ್ಟೈಲ್, ಅದನ್ನ ಕುಕ್ ಮಾಡೋ ಸ್ಟೈಲ್, ಅದರ ಮೇಲೆ ಉಪ್ಪನ್ನು ಉದುರಿಸೋ ಒಂದು ಪೆಕ್ಯುಲಿಯರ್ ಸ್ಟೈಲ್ನ ಒಂದು ವಿಡಿಯೋನ ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಹಾಕ್ತಾನೋ, ಅವಾಗ ನೋಡಿ ಸರಿಯಾಗಿ ಕಚ್ಕೊಳ್ಳುತ್ತೆ. ನೋಡ್ತಿದ್ದಂತೆ ಇವನ ಕುಕಿಂಗ್, ಮಟನ್ ಕಟಿಂಗ್ ವಿಡಿಯೋಗಳಿಗೆ ಮಿಲಿಯನ್ಸ್ ಗಟ್ಟಲೆ ವ್ಯೂ ಮತ್ತು ಮಿಲಿಯನ್ಸ್ ಗಟ್ಟಲೆ ಫಾಲೋಯರ್ಸ್ ಆಗ್ತಾರೆ. ಸದ್ಯ ಇವನಿಗೆ 5 ಮಿಲಿಯನ್ಸ್ ಫಾಲೋಯರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಕೋಟಿಗಟ್ಟಲೆ ಜನ ಇವನ ವಿಡಿಯೋಸ್ನ ನೋಡ್ತಾರೆ. ಇವನ ವಿಚಿತ್ರವಾದ ಸ್ಟೈಲ್ನಿಂದ ವರ್ಲ್ಡ್ ಫೇಮಸ್ ಆಗಿರೋದಂತೂ ಗ್ಯಾರಂಟಿ. ಎಷ್ಟೋ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ಬಿಸ್ನೆಸ್ ಮ್ಯಾನ್ಗಳು ಇವನ ರೆಸ್ಟೋರೆಂಟ್ಗೆ ಬರ್ತಾರೆ. ಇವನ ಸ್ಟೈಲ್ ನೋಡಿ ಖುಷಿಪಟ್ಟು ಊಟ ಮಾಡಿ ಎಂಜಾಯ್ ಮಾಡಿಕೊಂಡು ಹೋಗ್ತಾರೆ. ಇದೆಲ್ಲ ಬಿಸ್ನೆಸ್ ಜೊತೆಗೆ ಸ್ಕೂಲ್ಗಳಿಗೆ ಫಂಡ್ಸ್ ಕೊಡೋದು, ಲೈಬ್ರರಿ ಫೆಸಿಲಿಟಿ ಮಾಡೋದು ಇವನ ಇನ್ನೊಂದು ಸಾಮಾಜಿಕ ಸೇವೆಗಳಲ್ಲಿ.
ಹೀಗೆ nusr et ಒಬ್ಬ ಮಟನ್ ಶಾಪ್ನಲ್ಲಿ ಕೆಲಸ ಮಾಡೋ ಹುಡುಗ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಸ್ಟಾರ್ ಮತ್ತು ಲಕ್ಸುರಿ ಹೋಟೆಲ್ನ ಮಾಲೀಕ. ಒಬ್ಬ ಮನುಷ್ಯ ಎಲ್ಲಿಂದ ಬಂದ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಸಾಧಿಸ್ತಾ ಅನ್ನೋದು ಮುಖ್ಯ. ಧನ್ಯವಾದಗಳು ಫ್ರೆಂಡ್ಸ್.